ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ಸಿಬಿ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾಕಂತಾರೆ ಲೋಮ್ರ ಅವರು ಮತ್ತು Glenn Maxwell, ಕ್ಯಾಮರನ್ ಗ್ರೀನ್ ಬೆಂಕಿ ಆಟ ಆಡ್ದಂತ ಹೇಳಬೇಕು. ಮೇನಾಗಿ ನಮ್ಮ Glen Maxwell ಅವರು ಬೆಂಕಿ ಫಾರ್ಮ್ಗೆ ಬಂದಿದ್ದಾರೆ ಅಂತ ಹೇಳಬೇಕು. ಬ್ರೇಕ್ ತಾಂಡ ನಂತರ ಅವರು KKR ವಿರುದ್ಧ ಆಡೋದು ಸಿದ್ಧ, ನಾನು ಚೆನ್ನಾಗಿ ಆಡೇ ಆಡ್ತೀನಿ ಅಂತ ಪಣ ತೊಟ್ಟಿ ಆಡ್ತಿದ್ದಾರೆ ಮ್ಯಾಕ್ಸ್ ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರೆ ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ಮೂರು ಜನ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ಸಿಬಿ ತಂಡ ಈ ವರ್ಷ ಅಂದ್ಕೊಂಡಂಥ ಸ್ಟಾರ್ಟ್ ಸಿಕ್ಕಿಲ್ಲ ಅಂತ ಹೇಳ್ಬೇಕು. ಯಾಕಂತಾರೆ ಯಾರು ಕೂಡ ಅಂಥ ಒಳ್ಳೆ ಫಾರ್ಮಲ್ಲಿ ಇಲ್ಲ ಅಂತ ಹೇಳಬೇಕು. ಈಗ ಆರ್ಸಿಬಿ ಆಟಗಾರರಲ್ಲಿ ಬೌಲರ್ಸ್ಗಳು ಫಾರ್ಮಿಗೆ ಬರೋದು ಮೇಯ್ನ್ ಅಂತ ಹೇಳಬೇಕು. ಆದರೆ ಬೌಲರ್ಸ್ಗಳು ಫಾರ್ಮಿಗೆ ಬರೋಂಥ ಆಟಗಾರರು ಯಾರಿಲ್ಲ ಅಂತ ಹೇಳಬೇಕು. ಸಿರಾಜಣ್ಣ ಅವರು ಬತ್ತು ಅಂದ್ರೆ ನೋಡಪ್ಪ ಒಂದು ಚಾನ್ಸ್ ಇರುತ್ತೆ ಆರ್ಸಿಬಿ ತಂಡಕ್ಕೆ ಅಂತ ಹೇಳಬೇಕು. Glen Maxwell ಅವರು ಯಾವ ರೀತಿ ಆಟ ಆಡ್ರಪ್ಪ ಅಂದ್ರೆ ಗುರು, 58 ಎಸೆತದಲ್ಲಿ 103 ನೋಡಿದ್ರು Glen Maxwell ಅಂತ ಹೇಳಬೇಕು ಗುರು. ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ ಅಂತ ಹೇಳಬೇಕು. ಇದೇ ಆಟವನ್ನು KKR ತೋರಿಸಿ ಮ್ಯಾಚ್ ಗೆಲ್ಲಿಸ್ಲಿ Glen Maxwell, ಒಳ್ಳೆ ಫಾರ್ಮ್ಗೆ ಬರಲಿ ಅಂತ ಬಯಸೋಣ ಗುರು. ಇನ್ನು ಕ್ಯಾಮರನ್ ಗ್ರೀನ್ ವಿಚಾರಕ್ಕೆ ಹೋಯ್ತು ಅಂದ್ರೆ ಗುರು, 26 ಬಾಲಲ್ಲಿ 51 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಇವರು ಕೂಡ ಇದರಲ್ಲಿ 4 ಸಿಕ್ಸ್ ಇತ್ತು ಅಂತ ಹೇಳ್ಬೇಕು ಮತ್ತೆ 2 ಫೋರ್ ಇತ್ತು ಅಂತ ಹೇಳ್ಬೇಕು. ಇನ್ನು ಲೋಮ್ರೋ ವಿಚಾರಕ್ಕೆ ಹೋಯ್ತು ಅಂತಂದ್ರೆ 31 ಎಸೆತದಲ್ಲಿ ಇವರು ಕೂಡ 51 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಇಲ್ಲಿ 4 ಸಿಕ್ಸ್ ಮತ್ತೆ 4 ಫೋರ್ ಇತ್ತು ಅಂತ ಹೇಳ್ಬೇಕು. ಬರೀ ಬೌಂಡ್ರೀಸ್ ಹೊಡೆದ್ರು ಅಂತ ಹೇಳ್ಬೇಕು. ಸ್ಟ್ರೈಕ್ ರೇಟ್ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳ್ಬೇಕು. Glen Maxwell ಅವರು ಎಷ್ಟು ಸಿಕ್ಸ್ ಹೊಡೆದ್ರು ಅಂತ ಹೇಳ್ತಿಲ್ಲ ಗುರು. Glen Maxwell ಅವರು 6 ಸಿಕ್ಸ್ ಮತ್ತೆ 5 ಫೋರ್ ಹೊಡೆದ್ರು ಅಂತ ಹೇಳ್ಬೇಕು. ಬೆಂಕಿ ಫಾರ್ಮ್ಗೆ ಬಂದಿದ್ದಾರೆ Glen Maxwell ಅಂತ ಹೇಳ್ಬೇಕು. ಮೇನಾಗಿ ಅವರು ಫಾಸ್ಟ್ ಪಾಸ್ ಈ ವರ್ಷ ಸ್ಟ್ರಗಲ್ ಪಡ್ತಾರೆ ನೋಡಿದ್ವಿ. ಯಾಕಂದ್ರೆ ಅವ್ರು ಬಂದು ಬಂದಾಗೆ ಔಟ್ ಆಗ್ತಾಯಿದ್ದಾರೆ ಅಂತ ಹೇಳ್ಬೇಕು ಗುರು. ಅಷ್ಟೊಂದು ಚೆನ್ನಾಗಿ ಸ್ಟಾರ್ಟ್ ಸಿಕ್ಕಿಲ್ಲ ಅವ್ರಿಗೆ. ಆದರೆ ಈಗ ಅವರು ನಾನು ಚೆನ್ನಾಗಿ ಆಡಲೇಬೇಕು ಆರ್ಸಿಬಿ ಪರವಾಗಿ, ಆರ್ಸಿಬಿ ಫ್ಯಾನ್ಸ್ಗಳ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ಇಲ್ಲಿಂದ ಕಮ್ ಬ್ಯಾಕ್ ಮಾಡ್ಕೊಂಡು ನಾವು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಬೇಕು ಅಂತಾರೆ, 7ಕ್ಕೆ 7 ಗೆಲ್ಲಬೇಕು ಅಂತ ಪಣ ತೊಟ್ಟಿ ಆಡಬೇಕು ಎಲ್ಲ ಆಟಗಾರರು ಅಂತ ಹೇಳ್ಬೇಕು. ನಮಗೆ ಬ್ಯಾಟಿಂಗ್ ವಿಚಾರದಲ್ಲಿ ಏನು ಕೂಡ ನೋ ಡೌಟ್ ಗುರು, ಮ್ಯಾಕ್ಸ್ವೆಲ್ ಆಡಲಿ ಬಿಡಲಿ ಅದ್ರ ಬಗ್ಗೆ ನೋ ಡೌಟ್. ಆದರೆ ನಮ್ಮ ಬೌಲರ್ಸ್ ವಿಚಾರಕ್ಕೆ ನೋ ಡೌಟ್ ಅಲ್ಲ ಗುರು, ಔಟ್ ಆಫ್ the stadium ಅಂತ ಹೋಯ್ತವೆ ಬಾಲ್ಗಳನ್ನ ಅಂತ ಹೇಳ್ಬೇಕು. ನಾವು ಅಲ್ಲೇ ನಮ್ಮ ಬೌಲರ್ಸ್ ಮ್ಯಾಚ್ ಗೆಲ್ಲಕ್ಕಾಗೋದಿಲ್ಲ, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳ್ಬೇಕು. ನೀವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಂದು. ನಮಸ್ಕಾರ, ಜೈ RCB.